ರಾಜ್ಯದ ಈಡಿಗ, ಬಿಲ್ಲವ, ಧೀವರು, ನಾಮಧಾರಿ ಸಮುದಾಯದ ಕುಲ ಬಾಂಧವರಿಗೆಲ್ಲರಿಗೂ ಕೂಡ ನಮಸ್ಕಾರ. 19ನೇ ತಾರೀಕು ಬೆಳಗಾವಿ ಸುವರ್ಣಸೌಧ ಎದುರುಗಡೆ ನಮ್ಮ ಸಮಾಜದ ಒಂದಷ್ಟು ಬೇಡಿಕೆಗಳ ಈಡೇರಿಕೆಗಾಗಿ ತುರ್ತಾಗಿ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ. ದಯವಿಟ್ಟು ರಾಜ್ಯದ ಎಲ್ಲ ಜಿಲ್ಲೆಗಳಿಂದ, ಮೂಲೆ ಮೂಲೆಗಳಿಂದ ನೀವು ಸಾಧ್ಯ ಆಗುವಷ್ಟು ರೀತಿಯಲ್ಲಿ ಜನ ಭಾಗವಹಿಸಿ. ಯಾಕೆ ಅಂದರೆ ಪೂರ್ವ ನಿಯೋಜಿತ, ಒಂದು ದೊಡ್ಡ ಮಟ್ಟದ ನಿಯೋಜಿತ ಕಾರ್ಯಕ್ರಮ ಅಲ್ಲ. ಹಾಗಾಗಿ ಜಿಲ್ಲಾ ಪ್ರತಿನಿಧಿಗಳು, ನಮ್ಮ ರಾಷ್ಟ್ರೀಯ ಈಡಿಗ ಮಹಾಮಂಡಳಿಯ ರಾಜ್ಯ, ಜಿಲ್ಲಾ, ತಾಲೂಕು ಪದಾಧಿಕಾರಿಗಳು ಭಾಗವಹಿಸು ಮತ್ತು ಸ್ವಾಭಿಮಾನಿಗಳಾದ ಈಡಿಗರು, ಬಿಲ್ಲವರು, ನಾಮಧಾರಿ, ಧೀವರು ಕೂಡ ಭಾಗವಹಿಸಿ ಅಂತಕ್ಕಂಥ ಮಾತು ನಿಮಗೆ ಹೇಳುತ್ತಾ ಇದ್ದೇನೆ. ಈ ಹೋರಾಟ ಪ್ರಾರಂಭ, ಈ ಸರ್ಕಾರ ಬಂದ ಮೇಲೆ ಈ ಹೋರಾಟ ಪ್ರಾರಂಭ. ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟಕ್ಕೆ ರಾಷ್ಟ್ರೀಯ ಈಡಿಗ ಮಹಾಮಂಡಳಿ ನಿರ್ಣಯವನ್ನು ತೆಗೆದುಕೊಳ್ಳುತ್ತೇವೆ. 19ನೇ ತಾರೀಕು ಬನ್ನಿ. ಟ್ರೈನ್ ಇದೆ, ಬಸ್ ಇದೆ ಬೆಳಗಾವಿಗೆ. ಸುವರ್ಣಸೌಧ ಎದುರುಗಡೆ, ಸುವರ್ಣ ಗಾರ್ಡನ್ ಎದುರುಗಡೆ ನಮಗೆ 10 ನಂಬರನ್ನು ಕೊಟ್ಟಿದ್ದಾರೆ, 9ನೇ 10 ನಂಬರನ್ನು ಕೊಟ್ಟಿದ್ದಾರೆ. ಎಲ್ಲರೂ ಬಂದು ಭಾಗವಹಿಸಿ. ಬೆಳಿಗ್ಗೆ 10:30ಕ್ಕೆ ನಮ್ಮ ಕಾರ್ಯಕ್ರಮವನ್ನು ಪ್ರಾರಂಭವಾಗುತ್ತೆ ಅಂತ ಮಾತು ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ. ಬನ್ನಿ ಕುಲ ಬಾಂಧವರೇ, ಸಮುದಾಯದ ಮಕ್ಕಳ ಮೊಮ್ಮಕ್ಕಳ ಭವಿಷ್ಯಕ್ಕಾಗಿ ನಾವು ಹೋರಾಟ ಮಾಡುವ. ಯಾರೂ ನಿರ್ಲಕ್ಷ್ಯ ತೋರಿಸಬೇಡಿ. ನಿರ್ಲಕ್ಷ್ಯ ತೋರಿಸಿದರೆ ನಿಮಗೆ ಅನ್ಯಾಯ ಆಗೋದಿಲ್ಲ, ನಿಮ್ಮ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಅನ್ಯಾಯ ಆಗುತ್ತೆ. ರಾಷ್ಟ್ರೀಯ ಕುತಂತ್ರಿಗಳಿಗೆ, ಸ್ವಾರ್ಥಿಗಳಿಗೆ ಯಾರಿಗೂ ಕಿವಿ ಕೊಡದೆ ಸಮುದಾಯದ ಹೇಳಿಕೆಯನ್ನು ಬಯಸಿ ಅಂತ ಮಾತನ್ನು ನಾನು ನಿಮಗೆ ಹೇಳುತ್ತಾ ಇದ್ದೀನಿ. ಎಲ್ಲರಿಗೂ ಶುಭೋದಯ, ನಮಸ್ಕಾರ.